news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್.ಅನಧಿಕೃತ ಕೋಳಿ ಫಾರಂನಿಂದ ಗ್ರಾಮಸ್ಥರಿಗೆ ನೊಣದ ಕಾಟ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಕುಡಿಯುವ ನೀರಿನಲ್ಲೂ ತಿನ್ನುವ ಅನ್ನದಲ್ಲೂ ಡೈರಿಗೆ ತೆಗೆದುಕೊಂಡು ಹೋಗುವ ಹಾಲಿನ ಮೇಲೂ ಹಿಂಡು ಹಿಂಡು ನೊಣಗಳು. ಹಿರಿಯರು ಮಕ್ಕಳು ಮಲಗಲು ಸಾಧ್ಯವಾಗುತ್ತಿಲ್ಲ. ಮನೆಯ ತುಂಬೆಲ್ಲ ನೊಣಗಳದ್ದೇ ಕಾರ್ಬಾರು. ಮೂಕ ಪ್ರಾಣಿಗಳ ಹಾಗೂ ಗ್ರಾಮಸ್ಥರ ಅನಾರೋಗ್ಯಕ್ಕೆ ಕಾರಣವಾಗುತ್ತಿದೆ ಈ ನೊಣಗಳು. ಕೊರಟಗೆರೆ ತಾಲೂಕಿನ ಅರಸಪುರ ಹಾಗೂ ಬಿಡಿಪುರ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವ ಬೇಳೆಕಲ್ಲಹಳ್ಳಿ, ಭಕ್ತರಹಳ್ಳಿ, ಕಾಶಾಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ 4 ಹೆಚ್ಚು ಕೋಳಿ ಫಾರಂಗಳ ವಾಸನೆಯಿಂದ ಕಂಗಾಲಾದ ಗ್ರಾಮಸ್ಥರು. ಬಿಳೆಕಲ್ಲಹಳ್ಳಿ ಗ್ರಾಮದ ಸಮೀಪವಿರುವ ನಲ್ಲಪ್ಪ ಕೋಳಿ ಫಾರಂನಲ್ಲಿ ಸಿಸಿ ಕ್ಯಾಮೆರಾಗಳು, ಮರೀಚಿಕೆ, ಅಗ್ನಿಶಾಮಕ ದಳದ ಪರ್ಮಿಷನ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಪರ್ಮಿಷನ್, ಪಶು ಇಲಾಖೆಯ ಪರ್ಮಿಷನ್ ಹಾಗೂ ಹೈನುಗಾರಿಕೆಗೆ ಬೇಕಾದ ಯಾವ ಅನುಮತಿಯನ್ನ ಪಡೆದಿಲ್ಲ ಇಲ್ಲಿನ ಕೋಳಿ ಫಾರಂ ಮಾಲೀಕ. ಅನಧಿಕೃತವಾಗಿ ಕೋಳಿ ಫಾರಂ ತೆರೆದಿರುವುದಲ್ಲದೆ ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಭದ್ರತೆಯು ಮರೀಚಿಕೆಯಾಗಿದೆ. ಕೋಳಿ ಫಾರಂನಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳು ಗ್ಲೌಸ್ ಹಾಗೂ ಮಾಸ್ಕ್ ಅನ್ನ ಹಾಕಿಕೊಳ್ಳದೆ ಕೆಲಸವನ್ನ ಮಾಡುತ್ತಿದ್ದಾರೆ. ಹೊಟ್ಟೆಪಾಡಿಗಾಗಿ ವಲಸೆ ಬಂದ ಭಾಷೆ ಬರದ ಸಿಬ್ಬಂದಿಗಳ ಕೈಯಲ್ಲಿ ಹಗಲು ರಾತ್ರಿ ಎನ್ನದೆ ದುಡಿಸಿಕೊಳ್ಳುತ್ತಿರುವ ಖಾಸಗಿ ವ್ಯಕ್ತಿ.
ಕೋಳಿಗಳಿಗೆ ಪೂರೈಸುವ ನೀರೇ ಅಲ್ಲಿನ ಸಿಬ್ಬಂದಿಗಳ ಊಟಕ್ಕೆ ಹಾಗೂ ಕುಡಿಯುವುದಕ್ಕೂ ಅದೇ ನೀರು ಪೂರೈಕೆ. ಸಂಬಂಧಪಟ್ಟ ಯಾವುದೇ ಇಲಾಖೆಯಿಂದ ಅನುಮತಿಯನ್ನ ಪಡೆಯದೆ 3 ವರ್ಷಗಳಿಂದ ಅನಧಿಕೃತ ಕೋಳಿ ಫಾರಂ ನಡೆಸುತ್ತಿರುವ ಖಾಸಗಿ ವ್ಯಕ್ತಿ. ಸ್ಥಳೀಯ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದರು ಯಾತಕ್ಕಾಗಿ? ಇದಕ್ಕೆ ಕಡಿವಾಣ ಹಾಕುವ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿನ ಅನಧಿಕೃತ ಕೋಳಿ ಫಾರಂ ಮಾಲೀಕರು ಕೊಡುವ ಹಣಕ್ಕೆ ತಮ್ಮನ್ನ ತಾವು ಮಾರಿಕೊಂಡರೆ ಈ ಅಧಿಕಾರಿಗಳು. ಬನ್ನಿ, ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
PF ಎಲ್ಲ ಕೊಡ್ತಾ ಇದ್ದೀರಾ ಸರ್? ಸರ್, ಎಲ್ಲ ಇದೆಯಾ? ಮತ್ತೆ ಇದು ಜನರಲ್ ಪರ್ಮಿಷನ್ ತಗೊಂಡಿದ್ದೀರಾ ಸರ್ ತಾವು? ಸರ್, ತಗೊಂಡಿದ್ದೀರಾ? ಕ್ಯಾಂಟೀನಲ್ಲಿ ಊಟ ಮತ್ತು ES PF ಎಲ್ಲ ಸಿಗ್ತಾ ಇದೆ ಅವ್ರಿಗೆ. ಹಾಂ ಹಾಂ ಹಾಂ.
ಹೋಗಿ ಎಲ್ಲ ಬರ್ತವೆ.
ವಾಡ್ಗತ್ತ ಏನು ಕೊತ್ತಿಗೆ ಒಳ್ಡ ಕುಂತಾವ ಹೇಳು ನೋಡಿ ನೋಡಿ ಒಳ್ಡ.
ಎಲ್ಲರ ಮನೆ ಮುಂದೆನೂ ಇದೇ ತರನಾ?
ಬಿಸಿಲು ಬರಲ್ಲ ಸರ್, ನೆಳ್ಳೆಲ್ಲೈತು. ಒಳಗೆ ಊಟ ಮಾಡಿಸ್ಕೊಡಲ್ರಿ, ತೆಕ್ಕೆ ತುಂಬ ಮೆತ್ಕೊತ ನೋಡ್ರಿ.
ಬಿಸ್ಲಾಗೇನಿರಲ್ಲ.
ಯಾಕೆ ಕಟ್ಟಿರೋದಂಗೆ?
ಸರ್, ಇದು ನೊಣದ ಕಾಟ. ಈ ಬಿಸಿಲು ಬಿಸಿಲು ಬೇರೆ ನಮ್ಗೆ ಹಿಂಸೆ, ಈ ನೊಣದಂತೂ ದೊಡ್ಡ ಹಿಂಸೆ. ಹಂಗಾಗಿ ನೊಣ ಕಂಟ್ರೋಲ್ ಆಗಲಿ ಅಂತೇಳಿ ಗೋಣಿಚೀಲ ಹೊಲ್ದ್ ಕಟ್ಟಿರೋದು ಸರ್. ಈ ಮೇವು ತಿಂದ್ಬಿಟ್ರೆ ಉಚ್ಕಂತ ಸರ್ ದನಗಳು. ಒಂದ್ ಹೊಸ ಅಂತೂ ಹುಚ್ಚಿ ಹುಚ್ಚಿ ಸತ್ತೇ ಹೋಯ್ತು ನಾನು. ಏನ್ ಮಾಡ್ತೀವಿ ಸರ್? ನೋಡಿ ಸರ್, ಹುಚ್ಚಿರೋದು ನೋಡಿ ಸರ್. ಬರೇ ನೊಣಗಳ್ದೆ ಕಾಟ. ಈ ಕಡೆ ಒಂದ್ ಕಡೆ ಬಿಸಿಲು, ಈ ಕಡೆ ನೊಣ. ಇತ್ತ ಅರ್ಧ ಕಿಲೋಮೀಟರ್ಗೆ ಒಂದು ಕೋಳಿ ಫಾರಂ ಸರ್, ಈ ಕಡೆ ಅರ್ಧ ಕಿಲೋಮೀಟರ್ ಒಂದು ಕೋಳಿ ಫಾರಂ. ಈ ಕೋಳಿ ಫಾರಂ ಇಂದಾನೇ ನೊಣಗಳು ಜಾಸ್ತಿ ಆಗಿರೋದು. ಈ ನಮ್ಮೂರಾಗ ಯಾರು ಮನೆಗನ ನೋಡಿ ಸರ್, ಇಷ್ಟೊತ್ತಾದ್ಮೇಲೆ ಬಾಗ್ಲು ಹಾಕಬಿಡ್ತಾರೆ ನೊಣದ ಕಾಟಕ್ಕೆ, ಈಚೆಗೆ ಬರಲ್ಲ. ತಿರ್ಗಿ ಸಂಜೆ 7 ಗಂಟೆ ಮೇಲೆ ಬಾಗಿಲು ತೆಗೆಯೋದು. ಅಷ್ಟು ನೊಣದ ಹಾವಳಿ ಆಗ್ಬಿಟ್ಟೆ ಸರ್.
ಆಯ್ತಾ, ಮುಗೀತಾ? ಮಾತಾಡಿದ್ ಮುಗೀತಾ? ಗೋವಿಂದಣ್ಣ.
ಅಣ್ಣ.
ಆ ಕರುಗಳಿಗೆ ಯಾವ್ದು ಕೊಡೋದು ನನಗೀಗ? ಪರ್ಮಿಷನ್ ಏನೋ ಲೈಸೆನ್ಸ್ ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯ ಗ್ರಾಮ ಪಂಚಾಯತ್.
ಹೇಳವ್ರಲ್ಲಪ್ಪ.
PDO statement ಕೊಟ್ಟಿದ್ದಾರೆ ಸರ್. ಅದು ಯಾವ ಹಾಂ ಸರ್ವೆ ನಂಬರ್ ಕೇಳಿದ್ರೆ
ಮನೆಗೆಲ್ಲ ನೊಣ ಊಟದಾಗ ಅದೇ ಊಟ ಮಾಡೋ ಹೋಗು, ಹಾಲು ಕರಿಯೋ ಹೋಗು, ಎಲ್ರಿಗೂ ಅವೇ. ಊಟ ಮಾಡಕ್ ಆಗಲ್ಲ.
ಏನು ಏನು
ನೊಣ ಕೋಳಿ ಫಾರಂ ಒಂದು ಇದು ಅವಿಂದ ಬಂದವೆ.
ಹ್ಮ್ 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 ಮನೆ ಒಳಗೆಲ್ಲ ಸೇರ್ಕೊಂಡು ನೊಣಗಳು ಜಾಸ್ತಿ ಆಗಿದೆಯಾ?
ಮನೆ ಒಳಗೆಲ್ಲ ಸೇರ್ಕೊಂಡು ಜಾಸ್ತಿ ಆಗಿವೆ.
ಹಾ ಹಾ ಹ್ಮ್ ಏನ್ ಸಮಸ್ಯೆ ಆಗ್ತದೆ ಅದರಿಂದ, ನೊಣಗಳಿಂದ?
ಏನು ಹುಡುಗರು ಕಾಯಿಲೆ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಯಾವಲೇ ತಿಂಗಳಿಗಿಂದನೂ ಊಟ ಉಣ್ಲಿಕ್ಕಾಗಲ್ಲ, ಮುನುಗ್ಸಲ್ಲ. ಮುನಿಕೆ ಮಕ್ ಮಕ್ಕೆ ಬಡಿತಾವೆ.
ಮುದ್ದೆನೂ ಮಾಡೋಕ್ಕಾಗಲ್ಲ.
ಆಗಲ್ಲ.
ದಿನ ದಿನ ಜಾಸ್ತಿನೇ ಆಗ್ತಾವ?
ದಿನಕ್ಕೂ ಜಾಸ್ತಿನೇ.
ಹ್ಮ್ ಹ್ಮ್ ನಿಮ್ಮ ಹೆಸರು ಜಿ?
ನಿಮ್ಮೂರು ಒಂದೇನಾ, ಇನ್ನು ಅಕ್ಕಪಕ್ಕದಾಗೆಲ್ಲ ಆಗಿದೆಯಾ ಹೀಗೆ ಸರ್?
ನಮ್ಮ ಹೆಸರು ಲಕ್ಕಮ್ಮ. ಹೆಂಗ ಅಕ್ಕಪಕ್ಕ ನಾವು ಗೊತ್ತಿಲ್ಲ.
ನಿಮ್ಮೂರಾಗ ಜಾಸ್ತಿ ಆಗಿದೆಯಾ?
ಜಾಸ್ತಿ ಆಗಿದೆ.
ಯಾವ ಊರಿದು?
ಲಕ್ಕಮ್ಮ.
ಸಮಸ್ಯೆ ಏನಾಯ್ತು ಅಂದರೆ, ಊರು ತುಂಬ ಪೂರ್ತಿ ನೊಣ ಬಂದು ಹುಡುಗರಿಗೆ, ಸಣ್ಣ ಹುಡುಗರಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಅನನುಕೂಲ. ಇಲ್ಲಿಂದ ಪಕ್ಕದಾಗ ಒಂದು 10 ಅರ್ಧ ಕಿಲೋಮೀಟ್ರ್ನೊಳಗೆ ಒಂದು ಕೋಳಿ ಫಾರಮ್ ಐತೆ. ಕೋಳಿ ಫಾರಮ್ನಿಂದ ನಮಗೆಲ್ಲ ಊರಾಗ ತೊಂದರೆ ಆಗ್ತೈತೆ.
ಬೆಳಗ್ಗೆ 8 ಗಂಟೆ
ಬೆಳಗ್ಗೆ
ಹೇಳಿ.
8 ಗಂಟೆಯಿಂದ ಎಲ್ಲ ಜನರು ಮನೆ ಒಳಗೆ ಸೇರ್ಕೊಂಡವ್ರೆ, ಯಾರು ಈಚೆಗೆ ಬರಲ್ಲ ಈ ನೊಣದ ಕಾಟಕ್ಕೆ. ಗೋಸ್ಕರ
ಎಷ್ಟು ದಿನದಿಂದ ಸಮಸ್ಯೆ ಆಗ್ತದೆ?
ಒಂದು 15 ದಿವಸದಿಂದ ಅವನೇ.
ಹ್ಮ್ ಹ್ಮ್ ಏನ್ ಕಾರಣ ಅಂತ ಹೇಳ್ತೀರಿ ನೊಣಗಳು ಜಾಸ್ತಿ ಆಗಿರೋದಕ್ಕೆ?
ಕೋಳಿ ಫಾರಂ ಕಸದಿಂದ ಕಸದಿಂದಲೇ ಆಗಿರೋದು.
ಏನ್ ಪ್ರತಿ ಮನೆ ತಗೋ ನೊಣಗಳಿದ್ಯಾ?
ಎಲ್ಲ ಮನೆ ಹತ್ರನೂ, ಊರ ತುಂಬ.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಕೂಣಕ್ಕೆ ಆಗಲ್ಲ. ಮಕ್ಕಳು ಮರಿಯವೆ, ದನ ಕರುಳವೆ.
ದನ ಕರುಗಳ ಮೇಲೆಲ್ಲ ನೀವು
ದನ ಕರುಗಳ ಮೇಲೆಲ್ಲ ಹೆಚ್ಚಿನ ಸಂಖ್ಯೆಗೆ ಮರ್ರಂತವೆ. ಕಟ್ಕೊಂಡು ನಾವು ಜೀವನ ಮಾಡಂಗಾಗಿದೆ.
ನಿಮ್ಮ ಹೆಸರಣ್ಣ?
ದಾಸಣ್ಣ, ಬಿಳಕಳ್ಳಿ.
ಈಗ ಕಾಲ್ರ ಬರ್ಬೋದು, ಏನಾದ್ರು ಈ ಥರ ರೋಗಗಳೆಲ್ಲ ಬರ್ಬೋದು. ಈಗ ನಮ್ಮ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾರು ಅಧಿಕಾರಿಗಳಾರು ಬಂದು ಇಲ್ಲೆಲ್ಲ ಏನು ಸ್ಪಂದಿಸಿ ಅದಕ್ಕೆ ಔಷಧಿ ಹೊಡೆಯೋದಾಯ್ತು, ಇನ್ನೊಂದು ಮತ್ತೊಂದು ಏನು ಮಾಡಿಲ್ಲ. ಅದಕ್ಕೋಸ್ಕರ ನಾವು ಹೋಗಿ ಅವ್ರ ಗಮನಕ್ಕೆ ತರಿಸ್ವಿ. ಪೇಪರ್ಗೂ ಬಂದೈತೆ ಆಲ್ರೆಡಿ, ಬಂದ್ರೂ ಏನು ಇದಕ್ಕೇನು ಕಿಮ್ಮತ್ತಿಲ್ಲ.
ಏನ್ ಸಮಸ್ಯೆ ಆಗ್ತಾ ಇದೆ ಅಣ್ಣ ಅದ್ರಿಂದ?
ಸಮಸ್ಯೆ ಏನಂತಂದ್ರೆ, ಈಗ ಊಟ ಮಾಡ್ತಾ ಇರ್ತಾರೆ ಸಣ್ಣ ಮಕ್ಕಳು, ನಾವು ಕೂಡ ಒಳಗಡೆ ಊಟ ಮಾಡಕ್ ಹೋಗ್ಕೊಂಡ್ರು ತಟ್ಟೆ ತುಂಬ ಬಂದು ನೊಣ ಕೂತ್ಕೊಂತ ಹೊಡ್ಕೊಂಡು ತಿನ್ನಂತ, ಹೊಡ್ಕೊಂಡು ಹೊಡ್ಕೊಂಡು ಊಟ ಮಾಡೋಂಥ ಪರಿಸ್ಥಿತಿ ಬಂದೈತೆ ಈಗ. ಈಗ ಹಾಲು ಕರಿತೀವಿ ಅಂತ ಹೋದ್ರು ಈ ನೊಣಗಳ ಕಾಟಕ್ಕೆ ಎಷ್ಟು ಹೊತ್ತು ಸಿಂಪಡಿಸಿದ್ರು ಆತಾ ಇಲ್ಲ ಅವು ಹಸುವಿನ ಮೇಲೆ. ಏನ್ ಮಾಡಿದ್ರು ಈಗ ಹಾಲು ಕರಿಯೋಕ್ಕೂ ಕಷ್ಟನೇ, ಆ ಮಟ್ಟಕ್ಕೆ ಬಂದ್ಬಿಟ್ಟೈತೆ ನಮ್ಗೀಗ.
ಸೊ ಅಡುಗೆ ಮಾಡೋದಕ್ಕೂ ಆಗ್ತಿಲ್ಲ, ಮಕ್ಳು ಊಟ ಮಾಡೋದಕ್ಕೂ ಆಗ್ತಿಲ್ಲ ಅಂತ.
ಅಡುಗೆ ಮಾಡೋಕ್ಕೂ ಆಗ್ತಾ ಇಲ್ಲ, ಮಕ್ಕಳು ನಾವೇ ಆಯ್ತು ಊಟ ಮಾಡ್ತೀವಿ, ಯಾರಿಗೆ ಊಟ ಮಾಡಲಿ. ಬಿಸಿಲಲ್ಲಿ ಇರಲ್ಲ ಅದು, ನೆರಳಲ್ಲೇ ಇರ್ತೈತೆ ಅದು. ಬಿಸಿಲು ರೈಸ್ ರೈಸ್ ಆದಂಗೆ ಮನೆ ಒಳಗೆ ಬರ್ತಾವ ಅದು.
ಹ್ಮ್ ಹ್ಮ್.
ಜಾಸ್ತಿ ಇದಾಗ್ಬಿಟ್ಟೈತೆ.
ಹ್ಮ್ ಹ್ಮ್. ಏನ್ ಕಾರಣ ಅಂತೀರ ಅದಕ್ಕೆಲ್ಲ?
ಅದು ಏನ್ ಕಾರಣ ಅಂತ ಹೇಳಕ್ಕಾಗಲ್ಲ. ಈಗ ಕೋಳಿ ಫಾರಂ ಸಮಸ್ಯೆನೇ ಐತೋ, ಈಗ ಈ ಸೀಸನ್ ಈಗ ಮಾವು ಬೇವಿನ ಸಮಸ್ಯೆ ಈಗ ಆ ಟೈಮಲ್ಲಿ ಇರ್ತತೆ. ಹಂಗಾಗಿ ಇಲ್ಲಿ ಇದ್ರದೇ ಅಂತಾನೆ ಹೇಳಕ್ ಆಗ್ತಾ ಇಲ್ಲ ಇದ್ರ ಅಂತ. ಈಗ ಅದೇ ವೈದ್ಯಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಈ ಸೂಕ್ತವಾಗಿ ಏನೋ ಒಂದು ಕ್ರಮ ಕೈಗೊಂಡ್ರೆ ಏನೋ ಒಂದು.
ವೈದ್ಯಾಧಿಕಾರಿಗಳು ಬಂದಿದ್ರಂತಲ್ಲ, ಏನಾದ್ರು ಹೇಳಿದ್ರ?
ಅದು ನಾವಿರ್ಲಿಲ್ಲ ಸರ್, ನಮಗೆ ಗೊತ್ತಿಲ್ಲ. ಈಗ ಏನೋ ಊರಾಗೆ ನಾವೆಲ್ಲ ಹೋಗಿದ್ವಿ, ಗೊತ್ತಿಲ್ಲ ರೀ ಅದು.
ನಿಮ್ಮ ಹೆಸರಣ್ಣ?
ಮಹಾಲಿಂಗಯ್ಯ.
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.